Hi guys, welcome back to my channel Kavana's Vlogs. ನಾನು ಇವತ್ತು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಮೆಹಂದಿ ಸೊಪ್ಪು ಅರ್ದು, ನಾನು ಮೆಹಂದಿ ಕೈಗೆ, ನಾವು ಇದನ್ನು ಗೋರಂಟಿ ಅಂತಲೇ ಹೇಳ್ತಿದ್ವಿ. ಫಸ್ಟೆಲ್ಲ ಗೋರಂಟಿ ಹಾಕೊಳ್ಳೋದು, ಗೋರಂಟಿ ಹಾಕೊಳ್ಳೋದು ಅಂತಿದ್ವಿ. ಹಳ್ಳಿ ಕಡೆ ಆಲ್ಮೋಸ್ಟ್ ನಾವು ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ನಾವು ಕೋನು ಅದೆಲ್ಲ ತರಿಸ್ಕೋತಿರ್ಲಿಲ್ಲ. ಈ ರೀತಿ ಮೆಹಂದಿ ಸೊಪ್ಪೆ ತೊಗೊಂಡು ಅದರಲ್ಲಿ ಸಣ್ಣಕ್ಕೆ ಫುಲ್ಲು ನೀಟಾಗಿ ನುಣ್ಣಗೆ ರುಬ್ಬಿದ್ರೆ ಡಿಸೈನ್ ಬರ್ತಿತ್ತು. ಅಂದರೆ ಸ್ವಲ್ಪ ಹಾಳಾಗ್ತಿತ್ತು, ಡಿಸೈನ್ ಬರ್ತಿತ್ತು, ಪರವಾಗಿಲ್ಲ, ಸುಮಾರಾಗಿ ಹಾಕ್ಕೊಡ್ತಿದ್ವಿ. ತುಂಬ ಇಷ್ಟಪಟ್ಟು ಹಾಕ್ಕೊಳ್ತಿದ್ವಿ. ಬಾಡಿಗೂ ತುಂಬಾ ತಂಪಂತೆ ಇದು ಮೆಹಂದಿ ಸೊಪ್ಪು. ತಲೆಗೂ ಕೂಡ ಹಾಕ್ಕೊಳ್ತಾರೆ. ಅದು ನಾನು ತಲೆಗೆ ಯಾವತ್ತೂ ಹಾಕ್ಕೊಂಡಿಲ್ಲ. ಈ ರೀತಿ ಮೆಹಂದಿ ಕೈಗೆ ಹಾಕ್ಕೊಂಡ್ರೆ ನಂಗೆ ತುಂಬಾ ಇಷ್ಟ. ನಾನು ಸೀಮಂತದಲ್ಲೂ ಕೂಡ ಆ ಟೈಮಲ್ಲಿ ಹಾಕ್ಕೋಬೇಕಂತ ಅಂದ್ಕೊಂಡೆ, ಮರ್ತ್ಕೊಂಡು ಮರ್ತ್ಕೊಂಡು ಸುಮ್ಮನಾಗ್ಬಿಟ್ಟೆ. ನೋಡಿ ಇವಾಗ ಇದು ನಮ್ಮ ಮನೆ ಪಕ್ಕದಲ್ಲೇ ಇದೆ, ಒಂದು ಸ್ವಲ್ಪ ದೂರದಲ್ಲಷ್ಟೇ, ಒಂದು ನಾಲ್ಕೈದು ಮನೆ ಪಕ್ಕ ಇದೆ. ಎಷ್ಟು ದೊಡ್ಡದಾಗಿ ಬೆಳೆದಿದೆ ಗಿಡ, ತುಂಬಾ ಚೆನ್ನಾಗಿದೆ. ನಾನು ಮೆಹಂದಿ ಇಷ್ಟೊಂದು ಹತ್ತಲ್ಲ ಅಂದ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಮಮ್ಮಿನೂ ಸ್ವಲ್ಪ ಕಿತ್ಕೊಡ್ತು. ಇವಾಗ ನಾನು ಕೀಳ್ತಾ ಇದ್ದೀನಿ ವೀಡಿಯೋಗೆ ಅಂದ್ಬಿಟ್ಟು. ನಾನಿಲ್ಲಾಂದರೆ ವೀಡಿಯೋ ಚೆನ್ನಾಗಿರಲಿಲ್ಲ, ಅದಕ್ಕೆ ನಾನು ಸ್ವಲ್ಪ ಕೀಳ್ತಾ ಇದ್ದೀನಿ. ನಾನು ಹಾಗೆ ಸುಷ್ಮಾ, ಇದು ಸುಷ್ಮಾ ಅವ್ರದ್ದೇ ಗಿಡ, ಅಂದರೆ ನಮ್ಮ ಮನೆ ಪಕ್ಕದ ಹುಡುಗಿ ಅವಳು. ಕೀಳ್ತಾ ಇದ್ದೀವಿ ನೋಡಿ. ಫುಲ್ಲು ಗ್ರೀನ್ ಗ್ರೀನ್, ಇವಾಗ ಮಳೆಗಾಲ ಆಗಿರೋದ್ರಿಂದ ಫುಲ್ಲು ಸೊಪ್ಪೆಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಅವ್ರೇನು ಕಟ್ ಮಾಡ್ತೀವಿ ಅಂತಿದ್ರು, ನಾನು ಇರುವಷ್ಟೊತ್ತಿಗೆ ಕಿತ್ಕೊಬೇಡ ನನಗೆ ಕಿತ್ಕೊಳ್ತಾ ಇದ್ದೆ. ಅದೇನು ನಾನು ಬರೀ ಕೈಗೆ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಸಾಕಾಗಿತ್ತು ಅನ್ಸುತ್ತೆ, ನಾವು ಸ್ವಲ್ಪ ಜಾಸ್ತಿ ಕಿತ್ಕೊಬಿಟ್ವಿ. ಹಾಗೆ ಸುಷ್ಮಾನು ಕೂಡ ಮೆಣಸು ಸೊಪ್ಪು ಕೀಳೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ಲು. ನೋಡಿ ಕೀಳ್ತಾ ಇದ್ದೀವಿ, ಹಾಗೆ ಮಾತಾಡಿಕೊಂಡು, ಹಾಗೆ ನಮ್ಮ ಚಾನಲ್ ಬಗ್ಗೆ ಮಾತಾಡಿಕೊಂಡು ಕೀಳ್ತಾ ಇದ್ವಿ. ತುಂಬಾ ಚೆನ್ನಾಗಿತ್ತು ಸೊಪ್ಪು, ತುಂಬಾ ಫ್ರೆಶ್ ಗ್ರೀನ್ ಇದ್ದಿದ್ದರಿಂದ ತುಂಬಾ ಚೆನ್ನಾಗಿ ಕಲರ್ ಬಂತು ಅಂತಲೇ ಹೇಳ್ಬೋದು. ಪಾಪ ಮಮ್ಮಿ ನನಗೋಸ್ಕರ ಕಿತ್ತು ಅದು ರುಬ್ಬಿ ಹಾಕ್ಕೊಟ್ರು. ನೋಡಿ ಸಾಕು, ಸ್ವಲ್ಪನೇ ಸಾಕು, ಸುಮ್ಮನೆ ಯಾರು ರುಬ್ಬೋರು ಅಂದ್ಕೊಂಡು ಸಾಕು ಅಂದ್ಕೊಂಡು ಸ್ವಲ್ಪನೇ ಕಿತ್ಕೊಂಡು ಹೋಗ್ತಾಯಿದ್ದೀವಿ. ಹಾಗೆ ಸುಷ್ಮಾ ಮನೇಲಿ ಮಜ್ಜಿಗೆ ಕೂಡ ಇತ್ತಂತೆ. ಮಜ್ಜಿಗೆ ಹಾಕಿ ಇದು ಮೆಣಸು ಸೊಪ್ಪನ್ನ ಅರೆದ್ರೆ ತುಂಬಾ ಕಲರ್ ಬರುತ್ತೆ, ಹಾಗೆ ತುಂಬಾ ಬಾಡಿ ತುಂಬಾ ಕೂಲಾಗುತ್ತೆ. ನಾನು ಇವಾಗೆಲ್ಲ ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಜಾಸ್ತಿ ತಗೊಳ್ತಿರೋದ್ರಿಂದ ಸ್ವಲ್ಪ ಬಾಡಿ ಸ್ವಲ್ಪ ಕೂಲಾಗಿರಲಿ ಅನ್ನೋದಕ್ಕೋಸ್ಕರ ನಾನು ಮಜ್ಜಿಗೆ ಇಸ್ಕೊಂಡು ಇದಕ್ಕೆ ರುಬ್ಬಕ್ಕೆ ಹಾಕೊಳ್ಳೋಣ. ನಾವು ಮಜ್ಜಿಗೆ ಮಾಡೋದಿಲ್ಲ, ಮೊಸರು ಇರುತ್ತೆ, ಮೊಸರನ್ನ ಮಜ್ಜಿಗೆ ಮಾಡಿ ಮಾಡೋದು ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಸುಷ್ಮಾ ಮನೇಲೇ ಮಜ್ಜಿಗೆ ಇತ್ತು ಅಂದ್ಬಿಟ್ಟು ಅವ್ರ ಮನೇಲೇ ಮಜ್ಜಿಗೆ ಇಸ್ಕೊಂಡು ಬರ್ತೀನಿ. ಅದು ಹುಲ್ಲು. ಹ್ಞೂ, ಚೆನ್ನಾಗಿ ಕಲರ್ ಬರ್ತದೆ ಅಂದ್ಬಿಟ್ಟು. ಹ್ಞೂ, ನೋಡಿ ಫ್ರೆಂಡ್ಸ್, ಸುಷ್ಮಾ ಅಂತ.
ಏನೋ ಹಿಡಿಬೇಡ ಕಣಕ್ಕ.
ಹ್ಞೂ, ಸಾಕು ಸಾಕು ಬಿಡು. ಹ್ಞೂ, thanks Sushma. ನಿಂಗೆ ಬೇಕಾ ಮೆಹಂದಿ?
ಹಾಂ, ಕಡೆ ಯಾಕತ್ತೀನಿ.
ಲವಂಗ ಏನೇನೋ ಹಾಕ್ತಾರಲ್ಲ, ಅಡಿಕೆ ಅಡಿಕೆನೋ ಚೆನ್ನಾಗಿ ಬರ್ತದಲ್ವಾ? ಅಡಿಕೆ ಬೇಡವಾ?
ಬೇಡ.
ಅಡಿಕೆ ಫುಲ್ ಕಲರ್ ಚೆನ್ನಾಗಿ ಬರ್ತದಂತೆ ಅಡಿಕೆಗೆ.
ಹಾಕಣ.
ಸುಣ್ಣೆ ಬೇಡ ಬಿಡು, ಕರ್ಗೋಗ್ಬಿಟ್ಟು. ಜೆ ಏನಕ್ಕಾಗೆಲ್ಲ ಮಿಕ್ಸ್ ಮಾಡ್ತಾ ಇದೀಯ ಅಚ್ಚು ನೀನು? ಹಾಂ, JCB ಎತ್ತಿಡು, ಎತ್ತಿಡು JCBನ. ಇಲ್ಲಿ ನೋಡಿಲ್ಲಿ, ಓಯ್ ಅಚ್ಚು, JCB ನಿಂದು ಟ್ರ್ಯಾಕ್ಟ್ರು ಎಲ್ಲ ಎತ್ತಿಡು. ಫುಲ್ ನುಣ್ಣಗಾಗೈತಲ್ವ? ಸಾಕು, ತೆಳ್ಳಗಾಗಬೇಕಂತಿದ್ನ. ಬಿಸಿಲು ಹಾಕೊಂಡು ಚೆನ್ನಾಗಿ ಬರೋದಲ್ವ? ಕಪ್ಪುಗೆ ಕೆಂಪು ಬರೋದು.
ಹಾಕ್ತೀನಿ ಕೊಯ್. ಹಂಗೇನೇನು ಮಾಡಕ್ ಹೋಯ್ತಿ, ರಾತ್ರಿಗೆ ಬಟ್ಟೆ ಎಲ್ಲ ಆಯ್ತು.
ಏ ಮಜ್ಜಿಗೆ ತುಳಿಬೇಡ ಅಚ್ಚು. ಮಜ್ಜಿಗೆ ಹಾಕೊಂಡು ರುಬ್ಬಿದ್ರೆ ಕೆಂಪು ಬರ್ತದೆ.
ಹಾಕೊಂಡ್ರೆ ಕೆಂಪಾಯ್ತದೆ. ಅಯ್ಯೋ, ನೀರ್ ಹಾಕೊಳ್ತಾಗಿ.
ಅಚ್ಚು ಹೊಡಿತೀನಿ ನಿನ್ಗೆ. ಫುಲ್ ಕೈಗೆ ಐತೆ, ಎರಡು ಕೈಗೂ. ಅಲ್ಲಿ ಹಿಂಗೆ ಮೆತ್ಕೊಳಕ್ಕೂ ಕ್ಯಾಪ್ ಥರ ಹಾಕೊಳಕಾಯ್ತದ? ಸಾಕಲ್ವಾ? ನೋಡಿ, ಇದು ಮತ್ತೆ ಸೆಕೆಂಡ್ ಟೈಮ್ ಅರಿತೈತೆ. ಫಸ್ಟು ಹಾಕೊಂಡಿದ್ದು ಸ್ವಲ್ಪ ಒಂದು ಕೈಗೆ ಪೂರ್ತಿ ಆಯಿತು, ಮತ್ತು ಇನ್ನೊಂದು ಕೈಗೆ ಸ್ವಲ್ಪ ಸ್ವಲ್ಪ ಆಯ್ತು ಅಷ್ಟೇ. ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇತ್ತು. ನಾನು ಹೆಂಗಿದ್ರು ಹಾಕೊಳ್ಳೋದಿದೆ ಅಪರೂಪ, ನೆಕ್ಸ್ಟ್ ಹಾಕೊಳ್ಳೋದಿಲ್ವಲ್ಲ, ಫುಲ್ ಕಂಪ್ಲೀಟಾಗಿ ಹಾಕೋಬಿಡೋಣ ಅಂದ್ಕೊಂಡು ನೆಕ್ಸ್ಟು ಹಾಕೋತಾ ಇದ್ದೀನಿ. ಹಾಕೊಳ್ಳೋಕೆ ಅಂದ್ಬಿಟ್ಟು ಮಮ್ಮಿ ಅರಿತೈತೆ. ಫುಲ್ ಬಿಡು, ಫುಲ್ ಇನ್ನೊಂದು ಸಲ ಅರ್ದ್ಬಿಟ್ಟು ಹಾಕ್ತೀನಿ ಅಂದ್ಬಿಟ್ಟು. ಏನು ಗೊತ್ತಾ, ಜಾರಲ್ಲಿ ಆ ರೀತಿ ಹಾಕಿದ್ರೆ ಕಲರ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನ್ಯಾಚುರಲ್ ಆಗಿರೋದನ್ನು ನಾವು ಈ ರೀತಿ ನ್ಯಾಚುರಲಾಗಿ ಕಲ್ಲಲ್ಲಿ ಅದೆಲ್ಲ ಅರ್ಧ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಮೆಹಂದಿ ಮಮ್ಮಿ ಎಲ್ಲ ಮೆಹಂದಿ ಅರ್ದಿದ ನಂತರ, ಮೆಹಂದಿ ಹಾಕ್ಕೊಡೋಕ್ಕಿಂತ ಮುಂಚೆ ಮೆಹಂದಿ ಹಾಕ್ಕೊಂಡ್ರೆ ಮತ್ತು ಕೈಲಿ ಹಿಡ್ಕೊಂಡು ಕುಡಿಯೋಕ್ಕಾಗಲ್ಲ ಅಂದ್ಬಿಟ್ಟು ಎಳ್ನೀರು ಕುಕ್ಕೊಡ್ತೈತೆ. ನಮ್ಮರ್ದು ಫ್ರೆಶ್ಶು, ಅಲ್ಲೇ ಫ್ರೆಶ್ ತಂದು ಅಲ್ಲೇ ಫ್ರೆಶ್ ಕುಡಿಬೇಕು, ತುಂಬಾ ಚೆನ್ನಾಗಿರುತ್ತೆ. ನಾವು ಹೊರಗಡೆ ಎಲ್ಲ ಬೇರೆ ಕಡೆ ಇವಾಗ ಮಾರ್ತಿರೋ ಹತ್ರ ತೊಗೊಂಡ್ರೆ ಅವ್ರು ಎಷ್ಟು ದಿವಸ ಆಗಿರುತ್ತೆ ತಂದು, ಒಂಥರ ಕಿಲ್ಪ್ ಕಿಲ್ಪ್ ಬಂದ್ಬಿಡುತ್ತೆ. ನನಗೆ ಅದರಿಂದ ಎಳ್ನೀರು ಅಂದ್ರೆ ಒಂಥರ ವಾಮಿಟಿಂಗ್ ಅನಿಸ್ಬಿಟ್ಟಿತ್ತು. ಮನೇಲೇ ಈ ರೀತಿ ಫ್ರೆಶ್ಶಾಗಿ ಅವಾಗ ಕಿತ್ತು ಅವಾಗ ಅವಾಗ ಕುಡಿದ್ರೆ ನಂಗೆ ತುಂಬಾ ಇಷ್ಟ, ತುಂಬ ಇಷ್ಟಪಟ್ಟು ಕುಡಿತೀನಿ. ನೋಡಿ, ಕುಡಿತೀನಿ, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಇವಾಗ ಅಚ್ಚುನು ಕೂಡ ಬರ್ತೀನಿ, ಅವನಿಗೂ ತುಂಬ ಇಷ್ಟ, ಅವನು ನಾನು ಕುಡಿತೀನಿ ಅಂದ್ಬಿಟ್ಟು ಅವನು ಕುಡಿತಿದ್ದಾನೆ.
ಇದು ಸ್ವಲ್ಪ ಖಾಲಿ ಆದ್ಮೇಲೆ ಹಾಕ್ತೀನಿ. ನೀನು ಕುಡ್ಕೊಬಿಡು, ಕುಡಿ, ನಂಗೆ ಸಾಕು. ಅಲ್ಲ, ಕುಡ್ಬಿಟ್ಟು ಕೊಡ್ಸ ಲಾಸ್ಟ್ಗೆ ವೇಸ್ಟ್ ಮಾಡ್ತೀನಂದ್ರೆ.
ನನ್ನ ಮಗ.
ಆಯ್ತಾ? ಕುಚ್ಚೋ ಕುಚ್ಚೋ, ಕುಡಿ ನಿಧಾನ ಕುಚ್ಚೋ.
ಕುಡಿ. ಇಲ್ಲ ಶಿವಪ್ಪ, ಇಲ್ಲೇ ಇಲ್ಲೇ ಕುಡಿ.
ಕುಡ್ಕೊಬಿಡು, ಕುಡ್ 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 ಕುಡ್. ಕರಡೆ ಕುಚ್ಚು ಕುಡಿ, ಕುಚ್ಚು ಮಗನೇ. ಚೆನ್ನಾಗತ್ತದು. ನಾನು ಇವಾಗ ಹಾಕ್ಬಿಡ್ದೆ, ಹಾಕ್ಬಿಡು.
5 ನಿಮಿಷಕ್ಕೆ ಆಗೋಯ್ತದ.
ನಾವು ಅದೇ ಹಾಕೋಬೇಕು ಅಂತ ಹಾಕಿದ್ರೆ ಜಾಸ್ತಿ ಹೊತ್ತು ನೀವು ಹಿಡಿತದೆ.
ಕೊಯ್ ನಸಿ ಕೊಡ್ತೀನಿ.
ಗಂಜಿ ಐತಾ?
ಇಲ್ಲ.
ಬಿಸಿ ಹಾಕೋಣ. ನಿಂಗೆ ಹಾಕಕ್ ಬಿಡದ ಇಲ್ಲೆಯಾ?
ಆಗೋದ್ವಾ?
ಏನು ಅವೇ ಕುಡಿತೀಯಾ?
ಎಳ್ನೀರು ಇರ್ಲಿಲ್ವಾ ಅದ್ರೊಳಗೆ? ತಗೊಂಡ್ ಹಂಗ್ ಬೇಡ.
ಇಲ್ಲ ಸಾಕು, ನಾನು ಜಾಸ್ತಿ ಬಿಡು, ನಂಗೆ ಗೊತ್ತಾ ವಾಂತಿ ಬಂದಂಗೆ.
ನಂಗೆ ಸುಮ್ಮನೆ
ಕೈ ತಗೋಬೇಕಾ? ಬೇಡ ಬಿಡು, ಕೈ ಅಂತ ಕೈ ಕೈ ತೊಳಿಬೇಕಾ?
ಇಲ್ಲಿ ಯಾವ ತೊಳಿ. ಹ್ಞೂ.
ಸೈಡು ಬಾ ಅಚ್ಚು, ಸೈಡ್ ಬಾ. ಯಾರ್ದು ಕಿತ್ಕೊಂಡ್ ಬಂದಿದ್ರು ಅವರು? ನಾವು ಅದಕ್ಕೆ ಕಲರ್ದು ಗುಂಡು ಇದ್ರಲ್ಲೆಲ್ಲ ಮಿಕ್ಸಿಗೆ ಒಂದೊಂದು ಮಿಕ್ಸಿಗೆ ಹಾಕಿದ್ರೆ ಎತ್ತ ಚೆನ್ನಾಗಿ ಅಂತಾರೆ. ಇಲ್ಲಿ ಇವರು ಪಕ್ಕದ ಮನೆ ಆಂಟಿ ನೀಡಕ್ಕೆ ಬಂದಿರು. ನಾನು ಮೆಹಂದಿ ಹಾಕೋತಿದ್ದು ನೋಡಿ. ಯಾವುದು ಅವ್ರದ್ದು ಸೊಪ್ಪು ಚೆನ್ನಾಗಿ ಹತ್ತಲ್ಲ ಅಂತ ಅಂತಿದ್ರು, ಅಂದರೆ ಮೆಂತ್ಯ ಸೊಪ್ಪು ಇವಾಗ ಚೆನ್ನಾಗಿ ಹತ್ತಲ್ಲ ಅಂತ. ನನಗಂತೂ ಫ್ರೆಂಡ್ಸ್ ನೀವು ಲಾಸ್ಟಲ್ಲಿ ನೋಡ್ತಿರ್ಬೋದು, ತುಂಬ ನೋಡಿ ತುಂಬಾ ಚೆನ್ನಾಗಿ ಹತ್ತಿತ್ತು, ತುಂಬಾ ಕಲರ್ ಬಂದಿತ್ತು. ಅದು ಮಿಕ್ಸಿಲಿ ಅರೆದ್ರೆ ಕೆಲವೊಂದು ಏನು ಗೊತ್ತಾ, ಅದು ಹೀಟ್ಗೋ ಏನೋ ಹತ್ತೋದಿಲ್ಲ. ನಾವು ಅದಕ್ಕೆ ಕಲ್ಲಲ್ಲಿ ಅರ್ದು ನ್ಯಾಚುರಲಾಗಿ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ನಮ್ಮ ಮಮ್ಮಿ ಸ್ವಲ್ಪ ಫಸ್ಟ್ ಅರಿಬೇಕಾ ಸ್ವಲ್ಪ ಅರ್ದ್ಬಿಟ್ಟಿತ್ತು, ಅಂದರೆ ಸ್ವಲ್ಪನೇ ಸಾಕು, ಇನ್ನು ಸುಮ್ಮನೆ ವೇಸ್ಟ್ ಆಯ್ತದೆ ಅಂದ್ಬಿಟ್ಟು. ಇವಾಗ ನೋಡಿ ಒಂದು ಕೈ ಫುಲ್ಲು ಹಾಕಿದ ನಂತರ ಇನ್ನೊಂದು ಕೈಗೆ ಅರ್ಧಂಬರ್ಧ ಆಗೋಯ್ತು. ಮತ್ತೆ ಪಾಪ ಅರೀತು ಕೂತ್ಕೊಂಡು. ನಮ್ಮ ಮಮ್ಮಿ ಡಿಸೈನ್ ಆಗ್ತಾಯಿತ್ತು. ನಾನು ಡಿಸೈನ್ ಅಂತ ಏನೂ ಹಾಕ್ಕೊಳ್ಳಿಲ್ಲ. ಜಸ್ಟ್ ಮಧ್ಯೆ ಒಂದು ಸ್ವಲ್ಪ ಸರ್ಕಲ್ ಥರ ಹಾಕಿ ಅದು ಸುತ್ತ ಬೊಟ್ಟು ಬೊಟ್ಟಿಟ್ಟು ಫಿಂಗರ್ಸ್ ಕ್ಲೋಸ್ ಮಾಡ್ಕೊಳ್ಳೋದು. ಅದೇ ಥರ ನಂಗೆ ತುಂಬ ಇಷ್ಟ ಅನಿಸಿತ್ತು, ಫಿಂಗರ್ಸ್ ಕ್ಲೋಸ್ ಮಾಡ್ಕೊಳ್ಳೋ ಥರ ಕ್ಯಾಪ್ ಥರ ಫುಲ್ ಹಾಕೋಬೇಕು ಅಂತ ಅದೇ ರೀತಿ ಕೂಡ ಹಾಕ್ಕೊಂಡೆ. ನಮ್ಮ ಅಚ್ಚು ನೋಡಿ ತುಂಬಾ ತರಲೆ ಆಗ್ಬಿಟ್ಟವನೆ. ಕ್ಯಾಮ್ರಾ ಇಟ್ಟಿದ್ದು ನೋಡಿ ಫುಲ್ ಡ್ಯಾನ್ಸ್ ಮಾಡ್ಕೊಂಡು ನಿಂತ್ಕೊಬಿಟ್ಟು. ನಮ್ಮೂರಲ್ಲಿ ಏನು ಗೊತ್ತಾ, ನಾವು ಸ್ವಲ್ಪ ಹೊರಗಡೆ ಕುತ್ಕೊಂಡ್ರೆ ಓಡಾಡೋರು ನೀರು ಹಿಡಿತಿರ್ತಾರಲ್ಲ ಅವರೆಲ್ಲ ಬರ್ತಾರೆ. ನಾವು ಮೆಹಂದಿ ಹಾಕೊಳ್ತಿದ್ದು ನೋಡಿ ಇವರು ಹೇಮಕ್ಕ ಅಂತ, ನಮ್ಮ ಮನೆ ಪಕ್ಕದ ಮನೆಯವರು, ಒಂದು ಸ್ವಲ್ಪ 3-4 ಮನೆ ಪಕ್ಕದ ಮನೆಯವರು ಇವರು. ಮೆಹಂದಿ ಹಾಕೋತಿದ್ದು ನೋಡಿ ಬಂದರು. ಏನು ಸ್ಟ್ಯಾಂಡ್ ಇಟ್ಟಿದ್ದೀರಲ್ಲ ಅಂತಿದ್ರು. ನಾನು ಹಿಂಗೆ ವೀಡಿಯೋ ಮಾಡ್ತಿದ್ದೀನಿ ಅಂತಂದೆ. ಅವರು ತುಂಬಾ ಖುಷಿಪಟ್ಟು ನೋಡಿ ನಮ್ಮ ಇಷ್ಟು ತರಲೆ ಮಾಡ್ತಾನೆ ಅಂತ ತುಂಬಾ ತರಲೆ ಆಗ್ಬಿಟ್ಟವನೆ. ಅದು ಹೆಂಗೆ ಹಿಡಿಯೋದು ಅಂತ ಗೊತ್ತಿಲ್ಲ.
ಹಾಗೆ ಮಾತಾಡ್ಕೊಂಡು ಮಾತಾಡಿಕೊಂಡು ಡೇಟ್ ಯಾವಾಗ ಕೊಟ್ಟಿರೋದು ಹಾಗೆ ಹೇಗೆ ಅಂದ್ಕೊಂಡು ಗೊತ್ತಿರುತ್ತಲ್ಲ, ಹಳ್ಳಿ ಕಡೆ ಮಾತಾಡಿಕೊಂಡು ಇರ್ತೀವಿ. ತುಂಬಾ ಚೆನ್ನಾಗಿ ನನಗೆ ಹಳ್ಳಿ ವೆದರ್ ಅಂದರೆ ತುಂಬಾ ಇಷ್ಟ. ನಾವು ಫಸ್ಟೆಲ್ಲ ನೈಟ್ ಹಾಕ್ಕೊಬಿಡ್ತಿದ್ವಿ. ನಾವು ಚಿಕ್ಕವರಿದ್ದಾಗ ನೈಟ್ಗೆ ಹಾಕ್ಕೊಬಿಡ್ತಿದ್ವಿ ಅದು ಮೆಹಂದಿನ. ಅದು ಒಂದೊಂದು ಸಲ ಮುಖಕ್ಕೆಲ್ಲ ಬಳ್ಕೊಂಡು ಬೆಡ್ಶೀಟ್ಗೆಲ್ಲ ಬಳ್ಕೊಂಡು ಅಂದ್ರೂ ತುಂಬ ಇಷ್ಟಪಟ್ಟು ಹಾಕ್ಕೊತಿದ್ವಿ. ಅದಕ್ಕೆ ಇವಾಗ ನನಗೆ ಆ ಥರ ಎಲ್ಲ ಆಗಲ್ಲ, ತುಂಬ ಇರಿಟೇಟ್ ಆಗುತ್ತೆ ಅಂದ್ಕೊಂಡು ಚೇರ್ ಮೇಲೆ ಕೂತ್ಕೊಂಡು ಹಾಕ್ಕೊಂಡೆ. ಕೆಳಗಡೆ ಕೂತ್ಕೊಂಡ್ರೆ ಸ್ವಲ್ಪ ಮತ್ತೆ ಎದ್ದೇಳೋಕ್ಕೆಲ್ಲ ಹಿಂಸೆ ಆಗುತ್ತಲ್ಲ, ಆದ್ದರಿಂದ ಚೇರ್ ಮೇಲೆ ಕೂತ್ಕೊಂಡು ಹಾಕ್ಕೊಂಡೆ. ಒಂದು 2-3 ಅವರ್ಸ್ ಅಷ್ಟೇ ಅಷ್ಟೇ ಬಿಟ್ಟಿದ್ದು. ತುಂಬಾ ಚೆನ್ನಾಗಿ ಬಂದಿತ್ತು. ಫಸ್ಟು ಅದು ಸ್ವಲ್ಪ ಗಟ್ಟಿ ಇತ್ತು ಅನಿಸುತ್ತೆ, ಅದರಿಂದ ಫುಲ್ ನೀರೇನು ಈ ಥರ ರಸ ಸೋರುತ್ತಲ್ಲ ಆ ರೀತಿ ಏನು ಜ್ಯೂಸ್ ಥರ ಏನು ಬರಲಿಲ್ಲ. ಸೆಕೆಂಡ್ ಟೈಮ್ ಇನ್ನೊಂದು ಅಲ್ಲಿ ರೈಟ್ ಹ್ಯಾಂಡ್ಗೆ ಹಾಕೋಬೇಕಾದ್ರೆ ಮತ್ತೆ ಇದರ ಸ್ವಲ್ಪ ಮಜ್ಜಿಗೆ ಜಾಸ್ತಿ ಆಗಿತ್ತು ಅನಿಸುತ್ತೆ. ಸ್ವಲ್ಪ ಕೈ ಮೇಲೆಲ್ಲ ಆ ರೀತಿ ಇತ್ತು, ಒಂದು ಸ್ವಲ್ಪ ಅಂಟು ಅಂಟು ಥರ ಅನ್ನಿಸ್ತಿತ್ತು, ಹಿಂಸೆ ಆಗ್ತಿತ್ತು ಅದು. ಫಸ್ಟ್ ಹಾಕ್ಕೊಂಡು ತುಂಬಾ ಚೆನ್ನಾಗಿ, ಫಸ್ಟಲ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು. ಅಡಿಕೆ ಹಾಗೆ ಮಜ್ಜಿಗೆ ಎಲ್ಲ ಹಾಕರ್ದಿತ್ತು. ಕೆಲವರು ಇದಕ್ಕೆ ಸುಣ್ಣ ಕೂಡ ಹಾಕ್ತಾರೆ, ಲವಂಗ ಅದೆಲ್ಲ ಹಾಕ್ತಾರೆ, ತುಂಬಾ ಕಲರ್ ಬರುತ್ತೆ ಅನ್ನೋದಕ್ಕೋಸ್ಕರ. ನಾನು ಬೇಡ ಅಡಿಕೆ ಒಂದು ಹಾಕು ಅಂತ ಫಸ್ಟ್ನೇದು ಕರ್ಸಿದ್ದೆ. ಹಾಗೆ ಸೆಕೆಂಡ್ನೇದಕ್ಕೆ ಏನೂ ಹಾಕಿಲ್ಲ, ಅಷ್ಟೇ ಮಜ್ಜಿಗೆ ಹಾಗೆ ಮೆಣಸು ಎರಡು ಹಾಕಿದ್ದು. ಅದು ತುಂಬಾ ಸೇಮ್ ಬಂದಿತ್ತು, ತುಂಬ ಚೆನ್ನಾಗಿತ್ತು ಅದು ಕಲರು. ಎರಡಕ್ಕೇನು ತುಂಬ ಡಿಫ್ರೆನ್ಸ್ ಅಂತ ಏನು ಅನ್ನಿಸ್ತಿಲ್ಲ, ಸೇಮ್ ಸೇಮ್ ಬಂದಿತ್ತು ಕಲರು ಕೂಡ. ನನಗೂ ತುಂಬ ಇಷ್ಟ ಆಗಿತ್ತು. ಮೆಹಂದಿ ಹಾಕೋಬೇಕಂತ ತುಂಬ ಆಸೆ ಇತ್ತಲ್ಲ, ಅದರಿಂದ ಕಂಪ್ಲೀಟ್ ಮಾಡ್ಕೊಬಿಡೋಣ, ಯಾವುದು ಉಳಿಸ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಮೆಹಂದಿ ಕೂಡ ಹಾಕ್ಸ್ಕೊಬಿಟ್ಟೆ.
ನೋಡಿ, ಹೇಮಕ್ಕ ಕೂಡ.
ಸ್ವಲ್ಪ ಹೊತ್ತಿದ್ರು, ಅವ್ರ ಆಮೇಲೆ ಹೋದರು. ನೋಡಿ, ಇದು ಲಾಸ್ಟ್ ಒಂದು 2 ಅವರ್ಸ್ ಆದಮೇಲೆ ತೊಳೆದಿದ್ದೀನಿ. ಎಷ್ಟು ಕೆಂಪಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ನನಗದು ತುಂಬಾ ಇಷ್ಟ ಆಯಿತು. ತುಂಬ ರೆಡ್ಡಿಶಾಗಿ ಬಂದಿತ್ತು. ಕೋನು ಆ ರೀತಿ ಎಕ್ಸ್ಟ್ರಾ ಹೊರಗಡೆಯಿಂದ ತರೋದಾದರೆ ಬ್ಲ್ಯಾಕ್ ಆಗಿಬಿಡುತ್ತೆ. ಇದು ತುಂಬಾ ರೆಡ್ಡಾಗಿ ಬಂದಿದ್ದು, ತುಂಬಾ ಚೆನ್ನಾಗಿತ್ತು. ನೋಡಿ, ಬ್ಯಾಕ್ ಸೈಡ್ ಕೂಡ ಯಾವ ರೀತಿ ಬಂದಿದೆ ಅಂತ ನಾನು ಹೇಳಿದ ಮತ್ತೆ ಲೆಫ್ಟ್ ಸೈಡ್ ಚೆನ್ನಾಗಿ ಬಂತು, ರೈಟ್ ಸೈಡ್ ಸ್ವಲ್ಪ ಅದು ಜ್ಯೂಸ್ ಥರ ರಸ ಇರುತ್ತಲ್ಲ ಅದೆಲ್ಲ ಸೋರ್ಬಿಟ್ಟಿತ್ತು ಕೈ ಮೇಲೆ, ಅದೆಲ್ಲ ಬೇಗ ಹೋಗುತ್ತೆ ಅಂದ್ಕೊಂಡು ಸುಮ್ಮನಾದೆ. ಸೊ ಗೈಸ್, ನೋಡ್ದಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು Kavana's Vlogs ಅನ್ನೋ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ತಾಳ್ಮೆಯಿಂದ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೊಸ ವೀಡಿಯೋ ಜೊತೆ ಬರ್ತೀನಿ, ಅಲ್ಲಿವರೆಗೂ ನೋಡ್ತಾಯಿರಿ Kavana's Vlogs.